ಜಿಲ್ಲಾಡಳಿತ, ತೋಟಗಾರಿಕಾ ಇಲಾಖೆ ಹಾಗೂ ಜಿಲ್ಲಾ ಪಂಚಾಯತ್ನಿಂದ ಬೆಳಗಾವಿಯಿಂದ ಇಂದಿನಿಂದ 3 ದಿನಗಳ ಕಾಲ ಮಾವು ಮತ್ತು ಒಣದ್ರಾಕ್ಷಿ ಮಾರಾಟ ಮೇಳ ಆಯೋಜಿಸಲಾಗಿದೆ. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ಶಿಂದೆ ಮೇಳಕ್ಕೆ ಚಾಲನೆ ನೀಡಿದರು. ಪೊಲೀಸ್ ಆಯುಕ್ತ ಯುಡಾ ಮಾರ್ಟಿನ್ ಮಾರ್ಬನ್ಯಾಂಗ್, ತೋಟಗಾರಿಕಾ ಇಲಾಖೆ ಉಪನಿರ್ದೇಶಕ ಮಹಂತೇಶ ಮುರಗೋಡ ಮತ್ತಿತರರು ಇದ್ದರು. ಜಿಲ್ಲೆಯ ಮಾರಿಹಾಳ ಹಾಗೂ ಸುತ್ತಮುತ್ತ ಬೆಳೆಯುವ ವಿವಿಧ ತಳಿಗಳ ಮಾವಿನ ಹಣ್ಣುಗಳನ್ನು, ಅಥಣಿಯಲ್ಲಿ ಬೆಳೆಯುವ ಒಣದ್ರಾಕ್ಷಿಯನ್ನು ಜನರಿಗೆ ಪರಿಚಯಿಸುವುದು, ಮಧ್ಯವರ್ತಿಗಳ ಹಾವಳಿ ತಪ್ಪಿಸಿ ರೈತರು ಹಾಗೂ ಗ್ರಾಹಕರ ನಡುವೆ ನೇರ ಸಂಪರ್ಕ ಕಲ್ಪಿಸಿ ಮತ್ತು ಕಡಿಮೆ ಬೆಲೆಗೆ ದೊರಕುವಂತೆ ಮಾಡಿರುವುದು ಮೇಳದ ಉದ್ದೇಶವಾಗಿದೆ. ಬೆಳಗಾವಿ, ಮಹಾರಾಷ್ಟ್ರ ಸೇರಿದಂತೆ ಸುತ್ತಮುತ್ತಲ ಜನರು ಮೇಳಕ್ಕೆ ಆಗಮಿಸಿ ಮಾವು ಹಾಗೂ ಒಣದ್ರಾಕ್ಷಿ ಖರೀದಿಯಲ್ಲಿ ತೊಡಗಿದ್ದಾರೆ.
ನಮ್ಮ ರೈತರಿಂದ ಡೈರೆಕ್ಟ್ಲಿ ನಮ್ಮ ಕಸ್ಟಮರ್ಸಿಗೆ, ಅಂದರೆ ನಮ್ಮ ಜನರಿಗೆ ಕೊಡುವ ಒಂದು ವ್ಯವಸ್ಥೆ ಮಾಡಿ.
ದೂರದರ್ಶನದೊಂದಿಗೆ ರಾಹುಲ್ ಶಿಂಧೆ, ಈ ಭಾಗದ ವಿವಿಧ ಬಗೆಯ ಮಾವಿನ ಹಣ್ಣಿನ ತಳಿಗಳನ್ನು ರೈತರಿಗೆ ಪರಿಚಯಿಸುವುದು ಮೇಳದ ಮುಖ್ಯ ಉದ್ದೇಶವಾಗಿದೆ ಎಂದರು.
ಇದರಿಂದ ಮಿಡಲ್ ಮ್ಯಾನ್ ಯಾರೂ ಕೂಡ ಅವ್ರದ್ದು ಏನು ಲಾಸಸ್ ಇರುತ್ತೋ ಅವೆಲ್ಲವೂ ಕೂಡ ಅವರಿಗೆ ಜಾಸ್ತಿ ಪ್ರಾಫಿಟ್ ಬರುವ ಒಂದು ನಿಟ್ಟಿನಲ್ಲಿ ರೈತರಿಗೆ ಅನುಕೂಲ ಆಗಬೇಕು ಹಾಗೂ ನಮ್ಮ ಬೆಳಗಾವಿ ಜನರಿಗೆ ಕೂಡ ಅನುಕೂಲ ಆಗಬೇಕನ್ನೋ ನಿಟ್ಟಿನಲ್ಲಿ ಒಂದು ಬೆಳಗಾವಿ ಮ್ಯಾಂಗೋಸ್ ಅಂತ ಒಂದು ಬ್ರ್ಯಾಂಡ್ ಮಾಡಿದ್ದೀವಿ. ಇದರದ್ದು ಸದುಪಯೋಗ ನಮ್ಮೆಲ್ಲ ಬೆಳಗಾವಿ ಜನತೆ ತಗೋಬೇಕನ್ನುವುದು ಒಂದು ಆಸೆ.
3 ದಿನಗಳ ಬಸವ ಜಯಂತಿ ಮತ್ತು ಶಿವಾಜಿ ಜಯಂತಿ ದಿನ ನೀವು ಎಂಜಾಯ್ ಮಾಡಬೇಕು.
ಮಹಾಂತೇಶ ಮುರಗೋಡ, ಯಾವುದೇ ಔಷಧ ಸಿಂಪಡಣೆ ಇಲ್ಲದೆ ನಾನಾ ಬಗೆಯ ಮಾವು ಒಣದ್ರಾಕ್ಷಿ ಮೇಳದಲ್ಲಿ ಲಭ್ಯವಿದ್ದು ಮೇಳದ ಸದುಪಯೋಗ ಪಡೆಯಬೇಕು ಎಂದು ಹೇಳಿದರು.
ಮತ್ತು ಇದ್ರ ಜೋಡಿ ಒಂದು 60 ವೆರೈಟಿ ಡಿಫ್ರೆಂಟ್ ಮ್ಯಾಂಗೋದು ಫ್ರೂಟ್ಸ್ ಬೆಂಗಳೂರ ಸಿಂಧುದುರ್ಗದವ್ರು ಅವರೂ ಡಿಸ್ಪ್ಲೇ ಕೊಟ್ಟಿದ್ದಾರೆ ಇಲ್ಲಿ, ಅವನು ಸಹಿತ ಇಟ್ಟಿದ್ದೀವಿ. ಯಾವ ಥರ ಮ್ಯಾಂಗೋಗಳು ಬೆಳೀತಾರೆ ಅಂತ ಹೇಳಿ ಫಾರ್ಮರ್ಸು ಬೇರೆ ಬೇರೆ ಪ್ರದೇಶದಲ್ಲಿ ಅದನ್ನು ಇಟ್ಟಿದ್ದೀವಿ. ಅದಕ್ಕೆ ಎಲ್ಲರೂ ಬಂದು ಅದ್ರದ್ದು ಉಪಯೋಗ ತಗೋಬೇಕಂತ ಹೇಳಿ ತಮ್ಮ ಮುಖಾಂತರ ನಾನು ವಿನಂತಿಯನ್ನ ಮಾಡ್ಕೋತೀನಿ.
ಸೊ ಪೌಡರ್ ಹಾಕ್ಬಿಟ್ಟು ನಿಮಗೆ ಕೆಮಿಕಲ್ ಅದೇನು ಮಾಡ್ತಾರೆ, ಸ್ಕಿನ್ ಎಲ್ಲೋ ಬರೋ ಥರ ಮಾಡ್ತಾರೆ.
ಮಾವು ಬೆಳೆಗಾರ ಶಿವರಾಜ್ ಹೆಬ್ಬಳ್ಳಿಮಠ, ಈ ಭಾಗದಲ್ಲಿ ಬೆಳೆಯುವ ಮಾವಿನ ಹಣ್ಣುಗಳು ತುಂಬಾ ರುಚಿಕರವಾಗಿರುತ್ತವೆ, ಹಾಗಾಗಿ ಅವುಗಳಿಗೆ ಹೆಚ್ಚಿನ ಬೇಡಿಕೆ ಇದೆ ಎಂದರು.
ಅಂದರೆ ಯಾವ್ದು ಹಣ್ಣು ಬಂದಿರಲ್ಲ ಕಾಯಿ, ಅದು ಕೂಡ ಅವರು ಕಟ್ ಮಾಡಿಬಿಟ್ಟು ಹಾರ್ವೆಸ್ಟ್ ಮಾಡಿ ಅದನ್ನು ಹಣ್ಣು ಮಾಡ್ತಾರೆ. ಬಟ್ ನಮ್ದು ಹೆಂಗಿರುತ್ತೆ ಸರ್, ನಾವು ಭತ್ತದ ಹೊಲದಲ್ಲಿ ಒಂದು 10 ದಿವಸ ಹಣ್ಣು ಹಾಕಿ ಅಡಿ ಹಾಕಿ ಅಡಿಯನ್ನು ಚೆಕ್ ಮಾಡಿಬಿಟ್ಟು ಹಣ್ಣನ್ನು ತಗೊಂಡ್ಬರ್ತೇವೆ ಸರ್. ಅದನ್ನ ಅಲ್ಲೇ ಕಂಪೇರಿಟಿವ್ ಮಾರ್ಕೆಟಲ್ಲಿ ಅವರು ಕೆಮಿಕಲ್ ಫ್ರೀ ಹಾಕಿರೋರು ಸ್ವಲ್ಪ ಒಂದು 50 ರೂಪಾಯಿ ಕಡಿಮೆ ಮಾಡ್ತಾರೆ, ನಾವು ಒಂದು 50 ರೂಪಾಯಿ ಜಾಸ್ತಿ ಮಾಡ್ತೇವೆ ಸರ್ ಅದನ್ನ. ಯಾಕಂದ್ರೆ ನಾವು ಸ್ವೀಟ್ನೆಸ್ 100% ನಾವು ಗ್ಯಾರಂಟಿ ಕೊಡ್ತೀವಿ.